ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿಗೆ 100 ದಿನಗಳ ಕಾರ್ಯಕ್ರಮ ಘೋಷಣೆ. ಜಿಲ್ಲೆಯಲ್ಲಿ ಬಸವರಾಜ ಬೊಮ್ಮಾಯಿ ಹೇಳಿಕೆ. ಶಿಗ್ಗಾವಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಪರಿಶೀಲಿಸಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಪುಟದಲ್ಲಿ ಮೈತ್ರಿ ಪಕ್ಷಗಳಿಗೆ ಹಾಗೂ ಆ ಪಕ್ಷದಲ್ಲಿ ಅನುಭವ ಇರುವ ನಾಯಕರಿಗೆ ಆದ್ಯತೆ ಕೊಡುವ ಅಗತ್ಯ ಇತ್ತು ಎಂದು ಹೇಳಿದರು. ಇನ್ನು ಹಿಂದಿನ ಸರ್ಕಾರದಲ್ಲಿ ಕೆಲಸ ಮಾಡಿದ ಪ್ರಮುಖರೆಲ್ಲರಿಗೂ ಸಚಿವರನ್ನಾಗಿ ಮುಂದುವರಿಸಲಾಗಿದೆ. ಹೀಗಾಗಿ ನನಗೆ ಸಚಿವ ಸ್ಥಾನ ತಪ್ಪಿರಬಹುದು. ನನಗೆ ಅನುಭವವಿರುವುದರಿಂದ ಸಂಸದನಾಗಿಯೂ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡುವೆ ಎಂದು ಹೇಳಿದರು. haveri ಜಿಲ್ಲೆಯ ಡಿಸಿ ಕಚೇರಿಯಲ್ಲಿ ಕೇಂದ್ರದ ಆಯೋಜನೆ ಪ್ರಗತಿ ಪರಿಶೀಲನೆ ಮಾಡಲಿದ್ದೇನೆ. ಕೇಂದ್ರದ ಆಯೋಜನೆಗಳನ್ನು ಚುರುಕುಗೊಳಿಸುವ ಎಂದು ಹೇಳಿದರು.
ಅಲ್ಲಿ ಕೆಲಸ ಮಾಡಿದಂಥ ಹಿರಿಯ ಅನುಭವ ಸಚಿವರಿಗೆ ಮುಂದುವರಿಸಬೇಕು. ನೀವು ನೋಡಿದಿರಿ, ಮೋದಿಯವರ ಹಿಂದಿನ ಅವಧಿಯಲ್ಲಿ ಯಾರ್ಯಾರು ಪ್ರಮುಖ ಖಾತೆಯನ್ನು ವಹಿಸಿದ್ರು ಎಲ್ಲರೂ ಕೂಡ ಹೆಚ್ಚು ಕಮ್ಮಿ ಮುಂದುವರಿಸಿದ್ದಾರೆ. ಮುಂದುವರಿಸಬೇಕು ಮತ್ತು ಕೊಲಿಷನ್ ಪಾರ್ಟ್ನರ್ಸ್ಗೆ ಅವಕಾಶ ಕೊಡಬೇಕು ಅನ್ನುವಂಥ ಕಾರಣದಿಂದ ನಮ್ಗೆ ಅವಕಾಶ ಸಿಕ್ಕಿರಲಿಕ್ಕಿಲ್ಲ. ಆದರೆ ಕೆಲಸ ಮಾಡೋದಕ್ಕೆ ಏನೂ ನಮಗೆ ಇದು ಇಲ್ಲ. ಮತ್ತು ನಾವು ಒಬ್ಬ ಸಂಸತ್ ಸದಸ್ಯರಾಗಿ ಏನು ನ್ಯಾಯ ಕೊಡಬೇಕು ಆ ಕ್ಷೇತ್ರಕ್ಕೆ, ಆ ಕೊಡುವಂಥ ಶಕ್ತಿ ನನಗೊಬ್ಬ ಸಂಸತ್ ಸದಸ್ಯನಾಗೆ ಶಕ್ತಿ ಇದೆ. ಆ ಸಾಮರ್ಥ್ಯ
ಸತತವಾಗಿ 4 ಬಾರಿ ಬೆಂಬಲಿಸಿದ್ದಾರೆ. ಅಂದ್ರೆ ಶಿವಕುಮಾರ್ ಉದಾಸಿ ಅವ್ರು ಮಾಡಿದ್ರು ನಿಮ್ ಆದರೂ ಕ್ಷೇತ್ರಕ್ಕೆ ಸಂಪುಟ ಸೇರ್ಲಿಲ್ಲ ಅನ್ನೋ ಅಸಮಾಧಾನ ಇದೆ.
ಸಾಕಷ್ಟು ಅಭಿವೃದ್ಧಿಯಾಗಿ ಇಲ್ಲ, ಇಲ್ಲ, ಅಸಮಾಧಾನ ಯಾವುದೂ ಇಲ್ಲ. ನಾನೆಲ್ಲ ಪ್ರತಿಯೊಂದು ಹಳ್ಳಿ ಓಡಾಡಿದ್ದೀನಿ, ನಿಮ್ಮ ಪ್ರೆಸ್ನವ್ರಿಗಿಂತ ಜಾಸ್ತಿ ಓಡಾಡಿದ್ದೀನಿ. ಅಸಮಾಧಾನ ಎಲ್ಲೂ ಇಲ್ಲ, ಇನ್ನಷ್ಟು ಆಗ್ಬೇಕನ್ನುವಂಥ ಬಯಕೆ ಇದೆ. ಮತ್ತು ಕೆಲವು ಬೇರೆ ಬೇರೆ ಕಾರಣಕ್ಕಾಗಿ ಪ್ರಮುಖ ಯೋಜನೆಗಳು ತಾಂತ್ರಿಕ ಮತ್ತು ಇತರ ಕಾರಣಕ್ಕೆ ಲ್ಯಾಂಡ್ ಎಕ್ವಿಷನ್ನಿಂದ ಕೆಲವು ನಿಂತಿದೆ ಮತ್ತು ಕೆಲವು ರಾಜ್ಯ ಸರ್ಕಾರದ ಅಸಹಕಾರದಿಂದ ಕೂಡ ನಿಂತಿದೆ. ಉದಾಹರಣೆಗೆ ಯಲುಗಿ ಗದಗ ರೈಲ್ವೆ ನಾನಿದ್ದಾಗ 700 ಕೋಟಿ ರೂಪಾಯಿನ ಬಜೆಟಲ್ಲಿ ಇಟ್ಟಿದ್ದೆ. ಈ ಸರ್ಕಾರ ಬಂದ ಮೇಲೆ ತೆಗೆದ್ರು, ಅದೆಲ್ಲ ಲ್ಯಾಂಡ್ ಎಕ್ವಿಷನ್ಗೆ ಹೋಗ್ತು. 80% ಲ್ಯಾಂಡ್ ಎಕ್ವಿಷನ್ ಆದಾಗ ರೈಲ್ ಆಗುತ್ತೆ. ಈಗ ಅದಕ್ಕೆ ನಾನು ಬೆನ್ನತ್ತಾ ಇದ್ದೆ. ಸೊ ಹಾಗೆ ಹಂಗಲ್ಲ, ಎಲ್ಲ ಥರದ ನನಗೆ ಆಡಳಿತ ಅನುಭವ ಇರೋದ್ರಿಂದ ಸಂಪುಟದಲ್ಲಿ ಇರಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ.
ಸಂಪುಟದಲ್ಲಿ ಇದ್ದಿದ್ರೆ ಒಳ್ಳೇದಾಗ್ತಿತ್ತು ಅನ್ನೋ
ನನ್ನ ಆಡಳಿತದ ಅನುಭವವನ್ನು ಸಂಪೂರ್ಣವಾಗಿ ಇದಕ್ಕೆ ಧಾರೆ ಎರಿತೇನೆ. ಮತ್ತು ಇದರಿಂದ ಇನ್ನೊಂದು ಏನಾಗಿದೆ ಅಂದರೆ, ನನ್ನ ಕ್ಷೇತ್ರಕ್ಕೆ ನಾನು ಹೆಚ್ಚಿಗೆ ಸಮಯ ಕೊಡ್ಬೋದು, ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡ್ಬೋದು, ನನ್ನ ಜಿಲ್ಲೆಗೆ, ಎರಡು ಜಿಲ್ಲೆಗೆ ಕೆಲಸ ಮಾಡ್ಬೋದು. ಅಷ್ಟೇ ಅಲ್ಲ, ರಾಜ್ಯಕ್ಕೆ ನಾನು ಹೆಚ್ಚಿನ ಸಮಯ ಕೂಡ ನಾನು ಕೊಡ್ಬೋದು. ಹೀಗಾಗಿ ಇದನ್ನು ಸದುಪಯೋಗ ಮಾಡ್ಕೊಳ್ಳೋದು ಹೆಂಗಂತ ನನಗೆ ಗೊತ್ತು.
ಈಗ ಲೋಕಸಭಾ ಕ್ಷೇತ್ರ ಅದು ಸರ್, ನಿಮ್ಮ MLA conference Shiggaon ಕ್ಷೇತ್ರದ ಮುಂದಿನ ಉತ್ತರಾಧಿಕಾರಿ ಯಾರು, ಏನ್ ಚರ್ಚೆ ನಡೆದಿದೆ, ಕಾರ್ಯಕರ್ತ?